ಈಗಾಗಲೇ ನಲವತ್ತೆಂಟು ತಂಡಗಳು ಬಂದಿದೆ ಅಂತ ಕೇಳಿದ್ರೆ ಬಹಳಷ್ಟು ತುಂಬಾ ಖುಷಿ ಅನಿಸ್ತಾ ಇದೆ. ಯಾಕಂದ್ರೆ ವರ್ಷ ಪ್ರತಿ ಹೆಚ್ಚೆಚ್ಚು ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅದರಲ್ಲಿ ಈ ರೀತಿಯಾಗಿ ಹಾಲಕ್ಕಿ ಒಂದು ಸಮಾಜ ಒಂದು ಒಗ್ಗೂಡ್ತಾ ಇದೆ, ಎಲ್ಲರೂ ಒಟ್ಟಿಗೆ ಇದ್ದೇವೆ, ಏನನ್ನು ಸಾಧಲಿಕ್ಕೆ ಸಾಧ್ಯ ಇದೆ. ನಮ್ಮ ಹಾಲಕ್ಕಿ ಸಮಾಜದ ಮಕ್ಕಳು ಇವ್ರು ಇವ್ರು ಹೇಳ್ಬೇಕಂದ್ರೆ ನಮ್ಮ ಯೂತ್ಗಳು ಇವರನ್ನೆಲ್ಲ ಯುವಕರನ್ನ ನೋಡಿದ್ರೆ ಯುವ ಶಕ್ತಿಗಳ.
ಅಂದ್ರೆ ಈ ವರ್ಷ ಇದು ಎಂಟನೇ ವರ್ಷದ ವೇದಿಕೆಯಲ್ಲಿ ಸತತವಾಗಿ ಇದ್ದೇನೆ. ಇಲ್ಲಿಯ ಎಲ್ಲ ಕ್ರೀಡಾಕೂಟಗಳನ್ನ ಗಮನಿಸ್ತಾ ಇದ್ದೇನೆ. ಈ ಹಿಂದೆ ನಾನು ಹೇಳಿದಂತೆ ನಾನು ಸಹ ಚಿಕ್ಕ ಪುಟ್ಟ ಕೆಲ ಕ್ರಿಕೆಟ್ ಟೂರ್ನಮೆಂಟ್ಗಳನ್ನ ಸಂಘಟಿಸಿದ್ದುಂಟು. ಅಂಕೋಲಾದಲ್ಲಿ ಹಳ್ಳಿ ಇರ್ಬೋದು, ಪಟ್ಟಣದಲ್ಲಿರ್ಬೋದು, ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಅವರು ಸಮಾಜದ್ದಿರ್ಬೋದು, ಓಪನ್ ಟೂರ್ನಮೆಂಟ್ ಇರ್ಬೋದು, ಎಲ್ಲ ಟೂರ್ನಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಹಾಲಕ್ಕಿಗಳು ಸಂಘಟಿಸಿದಂತ ಮತ್ತು ಹಾಲಕ್ಕಿಗಳು ತೋರಿದಂತಹ ಈ ಒಂದು ಒಗ್ಗಟ್ಟು, ಪ್ರೀತಿ ಮತ್ತು ವಿಶ್ವಾಸ ಏನಿದೆ, ಇದು ಜೈನ್ ಹೈಸ್ಕೂಲ್ ಮಟ್ಟದಿಗೆ ಒಂದು ರೆಕಾರ್ಡ್ ಅಂತಾನೆ ಹೇಳ್ಬೋದು. ಹಾಗಾಗಿ ಭಾಗವಹಿಸಿದ ಎಲ್ಲ ನಲವತ್ತೆಂಟು ತಂಡಗಳು.
ಈ ಹಾಲಕ್ಕಿ ಕಪ್ಪನ ಕುರಿತು ಒಂದೇ ಒಂದು ಚುಟುಕನ್ನು ತಮ್ಮ ಮುಂದೆ ಹೇಳಲು ಬಯಸ್ತೇನೆ. ಒಂದಲ್ಲ ಎರಡಲ್ಲ ನಲವತ್ತೆಂಟು ಟೀಮು, ಒಂದಲ್ಲ ಎರಡಲ್ಲ ನಲವತ್ತೆಂಟು ಟೀಮು ಹಾಲಕ್ಕಿ ಕಪ್ಗಾಗಿ ನಡೆಯಿತು ಗೇಮು, ಹಾಲಕ್ಕಿ ಕಪ್ಗಾಗಿ ನಡೆಯಿತು ಗೇಮು. ಕಪ್ಪು ಗೆಲ್ಲುವವರು ಭಾವ ಯಾರಾದರೇನು, ಕಪ್ಪು ಗೆಲ್ಲುವವರು ಭಾವ ಯಾರಾದರೇನು, ಸಂತಸ ಪಡುವವರು ನಮ್ಮ ಬಂಧುಗಳೇ ಅಲ್ಲವೇನು? ಈ ಒಂದು ನಮ್ಮ.
ಹಾಗೆ ನಮ್ಮಲ್ಲಿ ಬಹುಮಾನ.
ಅತ್ಯಂತ ಹೈಯೆಸ್ಟ್ ಜನ ಸೇರಿರೋ ಯಾವ್ದಾದ್ರೂ ಕಪ್ ಇದ್ರೆ ಅದು ಹೈ ಹಾಲಕ್ಕಿ ಕಪ್ ಮಾತ್ರ. ಇಡೀ ತಾಲೂಕಿನಲ್ಲಿ ಇದನ್ನ ನಲವತ್ತೆಂಟು ಟೀಮು ಇಡೀ ತಾಲೂಕಿನಲ್ಲಿ ಬಹುಶಃ ಈ ಕಪ್ ನೋಡಿ ಫೈನಲ್ ಪಂದ್ಯದಲ್ಲಿ ಶ್ರೀ ದೇವಿ ಮಾತೆ ಕ್ರಿಕೆಟರ್ಸ್ ಅಡಿನೂರು ಹಾಗೂ ಪರಿದೇವತಾ ಚಂದ್ರವಂತ ಚನ್ನಸಾಟ ಹಾಜಿ ಶಿವಗಿರಿ ಹಾಲಕ್ಕಿ ಕಪ್ನಲ್ಲಿ ವೀಕ್ಷಕ ವಿವರಣೆಯನ್ನ ನೀಡುತ್ತೇವೆ. ಮೊದಲೆರಡು ದಿನಗಳ ವೀಕ್ಷಕ ವಿವರಣೆಯನ್ನ ವಿಕೆಟ್ ಕೀಪರ್ ಸ್ಪಾನ್ಸರ್ ಬೈ ದಿವಂಗತ ಸದಸ್ಯರು ಪುರಸಭಾ ಅಂಕೋಲ ಗಣೇಶ್ ಎಮರ್ಜಿಂಗ್ ಪ್ಲೇಯರ್ ಇದರ ಪ್ರಾಯೋಜಕರು. ಅದೇ ರೀತಿ ಅಗ್ರೆಸಿವ್ ಆಟಗಾರ ಇವರು ಮತ್ತೆ ವೇದಿಕೆ ಮೇಲೆ ಇರಬೇಕು. ಈ ಒಂದು ತಂಡ ಈ ತಂಡದ ಉತ್ತಮ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ಪಟ್ಟವನ್ನು ಅಲಂಕರಿಸಿ ಟ್ರೋಫಿಯೊಂದಿಗೆ ಕಂಗೊಳಿಸುತ್ತಿದೆ ಶ್ರೀ ದೇವಿ ಮಾತೆ ಕ್ರಿಕೆಟರ್ಸ್ ಅಡಿಲೂರು ತಂಡ. ಈ ಒಂದು ಟೂರ್ನಿಯಲ್ಲಿ.